ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೆಯ ತೆನೆ ಬಳುಕಿನಲ್ಲಿ, ಸಹ್ಯಾದ್ರಿಯ ಲೋಹದ ದಿರ ಉತ್ತುಂಗದ ನಿಲುಕಿನಲ್ಲಿ. ಈ ಹಾಡನ್ನು, ಈ ಕವಿತೆಯನ್ನು ಯಾರು ಕೇಳಿರೋದಿಲ್ಲ ಹೇಳಿ? ನಿತ್ಯೋತ್ಸವ. ಇದರ ರಚನಾಕಾರರು ಕೆ ಎಸ್ ನಿಸಾರ್ ಅಹಮದ್ ಅವರು. ಹೀಗೆ ನಿತ್ಯೋತ್ಸವ ಕವಿತೆಯ ಮೂಲಕ ಎಲ್ಲರ ಮನಸ್ಸನ್ನು ಸೆಳೆದಿರುವ ಕೆ ಎಸ್ ನಿಸಾರ್ ಅಹಮದ್ ಅವರು ಏಸುವಿನ ಕುರಿತಾಗಿ ಕವಿತೆಯನ್ನು ರಚನೆ ಮಾಡಿದ್ದಾರೆ. ಯೇಸು ತನಗೆ ಚಿತ್ರಹಿಂಸೆ ಕೊಟ್ಟು ಕೊಲ್ಲುವಂತಹ ಸಂದರ್ಭದಲ್ಲೂ ಕೂಡ ಲೋಕ ಕಲ್ಯಾಣವನ್ನು ಬಯಸ್ತಾ ಇದ್ದಾರೆ. ಹಾಗಿದ್ದರೆ ಬನ್ನಿ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ನಾವು ಪದ್ಯ ಒಂಬತ್ತು ಶಿಲುಬೆ ಏರಿದ್ದಾನೆ ಇದನ್ನು ಅಭ್ಯಾಸ ಮಾಡೋಣ. ಪದ್ಯಕ್ಕಿಂತ ಮುಂಚೆ ಕವಿಯಾದ ಕೆ ಎಸ್ ನಿಸಾರ್ ಅಹಮದ್ ಅವರ ಬಗ್ಗೆ ಹಾಗೆ ಕಾವ್ಯ shilube eriddane ಇದರ ಕುರಿತಾಗಿ ಪರಿಚಯವನ್ನು ಮಾಡಿಕೊಳ್ಳೋಣ ಬನ್ನಿ. ಕೆ ಎಸ್ ನಿಸಾರ್ ಅಹಮದ್ ಅವರು ಐದು ಎರಡು ಹತ್ತೊಂಬತ್ತು ನೂರ ಮೂವತ್ತಾರರಲ್ಲಿ ದೇವನಹಳ್ಳಿಯಲ್ಲಿ ಜನಿಸಿದರು. ಇವರು ಓದಿದ್ದು ಭೂಗರ್ಭ ವಿಜ್ಞಾನ. ಇವರು ಹಲವಾರು ಕಾಲೇಜುಗಳಲ್ಲಿ ಪ್ರಾಧ್ಯಾಪಕರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ನಂತರದಲ್ಲಿ ಬೆಂಗಳೂರಿನಲ್ಲಿ ವಿಶ್ರಾಂತ ಜೀವನವನ್ನು ಕಳೆದು ಇವರು ಎರಡು ಸಾವಿರದ ಇಪ್ಪತ್ತರಲ್ಲಿ ಮರಣವನ್ನು ಹೊಂದಿದರು. ಇವರು ಕನ್ನಡ ಸಾಹಿತ್ಯಕ್ಕೆ, ಕಾವ್ಯಕ್ಕೆ ಉನ್ನತ ಕೊಡುಗೆಯನ್ನು ನೀಡಿದ್ದಾರೆ. ಒಂದು ವಿಶೇಷ ವಿಶಿಷ್ಟ ರೀತಿಯ ಕಾವ್ಯವನ್ನು ರಚನೆ ಮಾಡಿದ್ದಾರೆ. ಇದು ಒಂದು ವಿಭಿನ್ನ ರೀತಿಯ ಸಂವೇದನೆಯ ಮೂಲಕ ಕನ್ನಡ ಕಾವ್ಯಕ್ಕೆ ಒಂದು ಹೊಸ ತಿರುವನ್ನು ತಂದುಕೊಟ್ಟಿರೋರು ಕೆ ಎಸ್ ನಿಸಾರ್ ಅಹಮದ್ ಅವರು. ಇವರ ಕಾವ್ಯದ ಲಕ್ಷಣಗಳು ಏನಂದರೆ, ವಿಭಿನ್ನ ಸಂಸ್ಕೃತಿ, ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಸಂಸ್ಕೃತಿಯನ್ನು ಪರಿಚಯ ಮಾಡಿಕೊಳ್ತಕ್ಕಂಥದ್ದು, ಒಂದು ನೈಜ ವೈಚಾರಿಕ ದೃಷ್ಟಿಕೋನ, ಅದರಲ್ಲಿ ಒಂದು ಲವಲವಿಕೆ ಇರುತ್ತೆ, ಆ ಭಾಷೆಯಲ್ಲಿ ಒಂದು ಹೊಸತನ ಇರುತ್ತೆ, ಅನುಭವ ಇರುತ್ತೆ, ವ್ಯಂಗ್ಯನೂ ಕೂಡ ಇರುತ್ತೆ. ಇಂತಹ ಹಲವಾರು ಕೃತಿಗಳನ್ನು ಇವರು ರಚನೆ ಮಾಡಿದ್ದಾರೆ. ಸಂಜೆ ಐದರ ಮಳೆ, ಅನಾಮಿಕ ಆಂಗ್ಲರು, ನೆನೆದವರ ಮನದಲ್ಲಿ, ಸುಮುಹೂರ್ತ, ನಾನೆಂಬ ಪರಕೀಯ, ಆಕಾಶಕ್ಕೆ ಸರಹದ್ದುಗಳಿಲ್ಲ, ಸ್ವಯಂ ಸೇವೆಯ ಗಿಳಿಗಳು, ಬಹಿರಂಗ ಇನ್ನು ಮುಂತಾದ ಕವನ ಸಂಕಲನಗಳನ್ನು ಇವರು ಪ್ರಕಟಿಸಿದ್ದಾರೆ. ಹಾಗೆ ಕನ್ನಡದ ಮೊಟ್ಟ ಮೊದಲ ಭಾವಗೀತೆಯಾಗಿರ್ತಕ್ಕಂಥ ಜನಪ್ರಿಯ ಕ್ಯಾಸೆಟ್ ನಿತ್ಯೋತ್ಸವವನ್ನು ರಚಿಸಿ ಹೊರತಂದು ಈ ಧ್ವನಿ ಸುರುಳಿ ಪರಂಪರೆ ಬೆಳೆಯೋದಕ್ಕೆ ಕಾರಣಕರ್ತರಾಗಿರ್ತಕ್ಕಂಥವರು ನಿಸಾರ್ ಅಹಮದ್ರವರು. ಇವರು ಕಾವ್ಯ ಕ್ಷೇತ್ರದಲ್ಲಿ ಅಷ್ಟೇ ಅಲ್ಲದೆ ಇವರು ಶ್ರೇಷ್ಠ ಅನುವಾದಕರು ಕೂಡ ಹೌದು, ಹಾಗೆ ವೈಚಾರಿಕ ಲೇಖನಕಾರರು ಕೂಡ ಆಗಿದ್ದಾರೆ.
ಇವರು ಎರಡು ಸಾವಿರದ ಏಳರಲ್ಲಿ ಶಿವಮೊಗ್ಗದಲ್ಲಿ ನಡೆದಿರುವಂತಹ ಇಪ್ಪತ್ತ್ಮೂರನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿದರು. ಭಾರತ ಸರ್ಕಾರ ಇವರಿಗೆ ಇವರ ಸಾಧನೆಯ ಫಲವಾಗಿ ಇವರಿಗೆ ಹಲವಾರು ಪುರಸ್ಕಾರ ಗೌರವಗಳನ್ನು ನೀಡಿ ಗೌರವಿಸಿದೆ. ಹಲವಾರು ಪ್ರಶಸ್ತಿಗಳು ಇವರಿಗೆ ದೊರೆತಿದ್ದವು. ಪದ್ಮಶ್ರೀ ಪುರಸ್ಕಾರ, ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ನಾಡೋಜ ಪುರಸ್ಕಾರ, ಸೋವಿಯತ್ ಲ್ಯಾಂಡ್ ನೆಹರು ಪ್ರಶಸ್ತಿ, ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕನ್ನಡದ ಪ್ರಸಿದ್ಧ ಬರಹಗಾರರಾದ ನರಸಿಂಗರಾವ್ ಕೃಷ್ಣರಾವ್ ಅವರ ಹೆಸರಿನಲ್ಲಿ ದೊರೆಯುವಂಥ ಅ ನ ಕೃ ಪ್ರಶಸ್ತಿ ಇತ್ಯಾದಿ ಗೌರವಗಳು ಇವರಿಗೆ ದೊರೆತಿದ್ದವು. ಇನ್ನು ಕಾವ್ಯದ ಬಗ್ಗೆ ಹೇಳೋದಾದರೆ shilube ಏರಿದ್ದಾನೆ ಈ ಕವನ ಜೀಸಸ್ ಬಗ್ಗೆ ಹೇಳ್ತಾ ಇದೆ. ಈ ಜೀಸಸ್ ಬಗ್ಗೆ ಮೊದಲು ರಾಷ್ಟ್ರಕವಿಯಾಗಿರ್ತಕ್ಕಂಥ ಗೋವಿಂದ ಪೈ ಅವರು ಗೋಲ್ಗೋಥಾ ಎನ್ನುವಂಥ ಕವನದ ಮುಖಾಂತರ ಜೀಸಸ್ ಅವ್ರ ಕುರಿತಾಗಿ ರಚನೆ ಮಾಡಿರ್ತಾರೆ. ತದನಂತರದಲ್ಲಿ ಬಂದಿರತಕ್ಕಂಥ ವಿಶಿಷ್ಟ ಕವನ ಯಾರ್ದಾಗಿರುತ್ತೆ? ಕೆ ಎಸ್ ನಿಸಾರ್ ಅಹಮದ್ ಅವರು ರಚನೆ ಮಾಡಿರ್ತಕ್ಕಂಥ ಶಿಲುಬೆಗೇರಿದ್ದಾನೆ ಕವನ ಆಗಿರುತ್ತೆ. ಇದು ಜೀಸಸ್ನ ವ್ಯಕ್ತಿತ್ವ, ಇವರ ಆದರ್ಶಗಳನ್ನು ಬಿಂಬಿಸುವಂಥದ್ದು. ಅಷ್ಟೇ ಅಲ್ಲದೆ ಆ ಕಾಲದಲ್ಲಿ ಅವರಿಗೆ ನೀಡಿರುವಂತಹ ಹಿಂಸೆ, ಕ್ರೌರ್ಯ, ಅದೇ ರೀತಿಯಾಗಿ ಈ ಕಾಲದಲ್ಲಿ ಆ ಕಾಲದಲ್ಲಿ ಏನು ಕ್ರೌರ್ಯ ಹಿಂಸೆ ಇತ್ತು, ಈ ಕಾಲದಲ್ಲಿಯೂ ಕೂಡ ಅದೇ ಹಿಂಸೆ ಕ್ರೌರ್ಯನೇ ಇದೆ. ಆದರೆ ಅದರ ರೂಪ ಬದಲಾಗಿದೆ, ಹೊಸ ರೂಪವನ್ನು ಪಡೆದಿದೆ ಎನ್ನುವಂತಹ ಒಂದು ದುರಂತವನ್ನು ಇಲ್ಲಿ ಈ ಕವಿತೆ ಬಿಂಬಿಸ್ತಾ ಇದೆ. ಜೀಸಸ್ನ ಸಾವು ಇದು ಹಲವಾರು ಹೃದಯಗಳಲ್ಲಿ ಮಾನವೀಯತೆಯ ಕಿಡಿಯನ್ನು ಹೊತ್ತಿಸುವಂಥದ್ದಾಗಿದೆ. ಪದ್ಯ ಒಂಬತ್ತು, ಶಿಲುಬೆ ಏರಿದ್ದಾನೆ. ಶಿಲುಬೆ ಶಿಲುಬೆ ಅಂದರೆ ಕ್ರೈಸ್ತರಲ್ಲಿ ಹಿಂದೆ ತಪ್ಪಿತಸ್ಥರನ್ನು, ತಪ್ಪು ಮಾಡಿದವರನ್ನು ಕೊಲ್ಲೋದಕ್ಕೋಸ್ಕರವಾಗಿ ನಿರ್ಮಾಣ ಮಾಡಿರುವಂಥ ಒಂದು ಮರದ ಸಾಧನ, ಅದನ್ನು ಶಿಲುಬೆ ಅಂತ ಹೇಳ್ತಾ ಇದ್ರು. ಇದು ಕ್ರೈಸ್ತರ ಧಾರ್ಮಿಕ ಚಿಹ್ನೆ ಅಥವಾ ಲಾಂಛನವೂ ಕೂಡ ಹೌದು. ಜಗತ್ತಿನಲ್ಲಿ ಹಲವಾರು ಮಹಾನ್ ವ್ಯಕ್ತಿಗಳು ಪ್ರೀತಿ ಬಗ್ಗೆ, ದಯೆ, ಕರುಣೆಯ ಬಗ್ಗೆ ಸಂದೇಶವನ್ನು, ಒಂದು ಉಪದೇಶವನ್ನು ನೀಡಿ ಹೋಗಿದ್ದಾರೆ. ಅವು ಅಂತಹ ವ್ಯಕ್ತಿಗಳಲ್ಲಿ ಜೀಸಸ್ ಕೂಡ ಪ್ರಮುಖರಾಗಿದ್ದಾರೆ. ಇವರು ಕೊನೆಯ ಗಳಿಗೆಯಲ್ಲಿ ಸಾವಿನ ಅಂಚಿನಲ್ಲಿದ್ದಾಗ ಆ ಸಂಕಟ, ಆ ನೋವಿನಲ್ಲೂ ಕೂಡ ಲೋಕದ ಕಲ್ಯಾಣಕ್ಕಾಗಿ ತಂಬಿಟ್ಟು ಲೋಕದ ಉದ್ಧಾರಕ್ಕಾಗಿ ಮಿಡಿದಿರುವಂಥವರು, ಅಂತಹ ವ್ಯಕ್ತಿತ್ವ ಇವರದ್ದು ಆಗಿದೆ. ಹಿಂಸೆ ಎಲ್ಲ ಕಾಲದಲ್ಲೂ ಇದೆ. ಇವತ್ತೂ ಕೂಡ ನಾವು ಆಧುನಿಕ ಸಮಾಜದಲ್ಲಿ ಹಿಂಸೆಯನ್ನು ಕಾಣ್ತಾ ಇದ್ದೀವಿ. ಇದು ಹಿಂಸೆ ವಿಶ್ವವ್ಯಾಪಿಯಾಗಿ ಹಾಗೆ ಕಾಡ್ಗಿಚ್ಚಿನಂತೆ ಹರಡ್ತಾನೆ ಇದೆ. ಆದರೆ ನಮ್ಮಲ್ಲಿ ಪ್ರತಿಯೊಬ್ಬರಲ್ಲೂ ಕೂಡ ಸಮಾಜದಲ್ಲಿ, ದೇಶದಲ್ಲಿ ಪ್ರೀತಿ, ಕರುಣೆ, ಈ ಲೋಕ ಕಲ್ಯಾಣ, ಉದಾರ ಮನೋಭಾವ ಇಂತಹ ಗುಣಗಳು ಬೆಳೆಯಬೇಕು. ಇದರ ಅವಶ್ಯಕತೆ ಬಹಳ ಇದೆ. ಕವಿ ಕೆ ಎಸ್ ನಿಸಾರ್ ಅಹಮದ್ ಅವರು ಜೀಸಸ್ ಅವರ ವ್ಯಕ್ತಿತ್ವವನ್ನು ಕುರಿತಾಗಿ ಬರೆದಿರುವಂತಹ ಈ ಕಾವ್ಯ ಇದು ಧರ್ಮ ಸಹಿಷ್ಣುತೆಯನ್ನು ತೋರ್ತಾ ಇದೆ. ಅದರ ಜೊತೆಗೆ ವಿಶ್ವ ಭಾತೃತ್ವವನ್ನು ಸಾರ್ತಾ ಇದೆ. ಕ್ರಿಸ್ಮಸ್ ಹೊತ್ತು ತಂದಿದೆ ಈ ಮನೆಗೆ ಕೇಕು, ಚಳಿ, ನಕ್ಷತ್ರ ದೀಪ, ಪ್ಲಾಸ್ಟಿಕ್ ನಕಲಿನ ಕುಬ್ಜತೆಗೆ, ಕುಬ್ಜ ಅಂದರೆ ಸಣ್ಣದು ಅಂತ, ಕರುಣಿಸಿದೆ ಗಿಡದ ರೂಪ, ಅದಕ್ಕೆ ಮಂಜಿನ ಕೆಲಸ ಮಾಡಿದೆ ಹತ್ತಿ. ಸ್ಕರ್ಟಿನ ಹುಡುಗಿಯ ಮೊಣಕಾಲಲ್ಲಿ ಬೆಚ್ಚಗಾಗಿದೆ ಮೋಂಬತ್ತಿ. ಕ್ರಿಸ್ಮಸ್ ಜಗತ್ತಿನಾದ್ಯಂತ ಆಚರಿಸುವ ಒಂದು ಪ್ರಮುಖ ಹಬ್ಬ. ಡಿಸೆಂಬರ್ ಇಪ್ಪತ್ತೈದರಂದು ಯೇಸು ಕ್ರಿಸ್ತನ ಜನ್ಮದಿನವನ್ನು ಕ್ರಿಸ್ಮಸ್ ದಿನವನ್ನಾಗಿ ಆಚರಿಸಲಾಗುತ್ತದೆ. ಇದು ಡಿಸೆಂಬರ್ ತಿಂಗಳಿನಲ್ಲಿ ಬರೋದರಿಂದ ವಾತಾವರಣ ಅತ್ಯಂತ ಚಳಿಯಿಂದ ಕೂಡಿರುತ್ತೆ. ಈ ಹಬ್ಬ ಸಂತೋಷ, ಸಂಭ್ರಮ, ಸಡಗರ, ಕೇಕು, ಸಿಹಿ ತಿಂಡಿಗಳು, ಚಾಕ್ಲೇಟ್ ಎಲ್ಲವುಗಳನ್ನು ತರುತ್ತೆ. ಮಕ್ಕಳಿಗೆಲ್ಲ ಸಂತೋಷವನ್ನು ನೀಡುತ್ತೆ. ಅಷ್ಟೇ ಅಲ್ಲದೆ ಬಗೆ ಬಗೆಯ ಬಣ್ಣಗಳಿಂದ, ನಕ್ಷತ್ರ, ವಿವಿಧಾಕಾರದ ದೀಪಗಳಿಂದ ಕ್ರಿಸ್ಮಸ್ ದಿನದಂದು ಮನೆಯನ್ನು ಸಿಂಗಾರಗೊಳಿಸಲಾಗುತ್ತೆ, ಅಲಂಕಾರಗೊಳಿಸಲಾಗುತ್ತೆ. ಈ ದಿನದಂದು ವಿಶೇಷ ಗಮನವನ್ನು ಸೆಳೆಯೋದಂದರೆ ಎಕ್ಸ್ಮಸ್ ಅಥವಾ ಕ್ರಿಸ್ಮಸ್ ಟ್ರೀ. ಈ ಕ್ರಿಸ್ಮಸ್ ಗಿಡಕ್ಕೆ ಲೈಟುಗಳಿಂದ, ಹತ್ತಿಯಿಂದ ಅಲಂಕಾರವನ್ನು ಮಾಡಲಾಗಿರುತ್ತೆ. ಈ ಹತ್ತಿಯಿಂದ ಮಾಡಿರುವಂತಹ ಅಲಂಕಾರ ಹೇಗೆ ಕಾಣುತ್ತೆ ಅಂದರೆ ಮಂಜು, ಆ ಗಿಡದ ಮೇಲೆ ಮಂಜು ಅಥವಾ ಇಬ್ಬನಿ ಬಿದ್ದಾಗ ಹೇಗೆ ಕಾಣುತ್ತೋ ಹಾಗೆ ಹತ್ತಿಯಿಂದ ಮಾಡಿರುವಂತಹ ಅಲಂಕಾರ ಆ ಗಿಡದ ಮೇಲೆ ಕಾಣ್ತಾ ಇರುತ್ತೆ, ಮಂಜು ಬಿದ್ದಂತೆ ಕಾಣ್ತಾ ಇರುತ್ತೆ. ಹಾಗೆ ಆ ಕ್ರಿಸ್ಮಸ್ ದಿನದಂದು ಚರ್ಚಿನಲ್ಲಿ ಪ್ರತಿಯೊಬ್ಬರೂ ಕೂಡ ಪ್ರಾರ್ಥನೆಯನ್ನು ಮಾಡ್ತಾರೆ. ನೋಡಿ, ಅದನ್ನೇ ಕವಿ ಹೇಳ್ತಾ ಇದ್ದಾರೆ ನೋಡಿ, ಸ್ಕರ್ಟಿನ ಹುಡುಗಿಯ ಮೊಣಕಾಲಲ್ಲಿ ಬೆಚ್ಚಗಾಗಿದೆ ಮೊಂಬತ್ತಿ. ಅಂದರೆ ಇಲ್ಲಿ ಕ್ರಿಸ್ಮಸ್ ದಿನದಂದು ಚರ್ಚಿನಲ್ಲಿ ಸ್ಕರ್ಟ್ ಧರಿಸಿಕೊಂಡಿರ್ತಕ್ಕಂತಹ ಹುಡುಗಿಯರು ಮಂಡಿಯೂರಿ ಕುಳಿತು ಮೇಣದ ಬತ್ತಿಯನ್ನು ಹಿಡಿದು ಪ್ರಾರ್ಥನೆ ಮಾಡುವಾಗ ಆ ಬೆಳಕು ಅಥವಾ ಜ್ಞಾನದ ಸಂಕೇತವಾದ ಮೋಂಬತ್ತಿ ಅಥವಾ ಮೇಣದ ಬತ್ತಿ ಚಳಿಗಾಲದಲ್ಲಿ ಬೆಚ್ಚನೆಯ ಅನುಭವವನ್ನು ಕೊಡುತ್ತದೆ ಮತ್ತು ಆ ಬೆಚ್ಚನೆಯ ಪ್ರಾರ್ಥನೆಯು ದಿವ್ಯವಾದಂತಹ ಅನುಭವವನ್ನು ಕೊಡುತ್ತೆ ಅಂತ ಇಲ್ಲಿ ಕವಿ ಕೆ ಎಸ್ ನಿಸಾರ್ ಅಹಮದ್ ಅವರು ಹೇಳ್ತಿದ್ದಾರೆ. shilube eriddane ಜೀಸಸ್ ಗೋಡೆಯಲ್ಲಿ, ಬಾಗಿದ ಶಿರ ಕುತ್ತಿಗೆಯಲ್ಲಿ ಉಬ್ಬಿದೊಂದು ನರ, ಯಾತನೆಗೂ, ಯಾತನೆ ಅಂದರೆ ನೋವು, ನಲ್ವಾತನೆ, ನಲ್ವಾತನೆ ಅಂದರೆ ಒಳ್ಳೆಯ ಮಾತು, ನುಡಿವ ಮುಖಮುದ್ರೆ ತೆರೆದೆದೆ ಎನ್ನುವಂತಿದೆ.
ಕೊಲೆಗಡುಕ ಬರಬ್ಬರನ ವಕಾಲತ್ತು ನಡೆಸಿದವರೇ, ಎಡಕ್ಕೊಬ್ಬ ಬಲಕ್ಕೊಬ್ಬ ಕಳ್ಳನ ತೂಗಿ ಸನ್ಮಾನಿಸಿದವರೇ, ಮನ್ನಿಸಲಿ ನಿಮ್ಮನ್ನ ಆ ದೇವರೇ. ಮನ್ನಿಸಲಿ ಅಂದರೆ ಕ್ಷಮಿಸಲಿ. ಅಂದರೆ ಇಲ್ಲಿ ಯೇಸು ಕ್ರಿಸ್ತ ಅವರು ಅವರನ್ನು ಶಿಲುಬೆಗೇರಿಸಿದಾಗಲೂ ಕೂಡ ದೇವರಲ್ಲಿ ಏನನ್ನ ಬೇಡ್ಕೊಳ್ತಾ ಇದ್ದಾರೆ ಅನ್ನೋದನ್ನು ಕವಿ ಈ ಒಂದು ನುಡಿಯಲ್ಲಿ ಹೇಳ್ತಾ ಇದ್ದಾರೆ. ನಾವು ಜೀಸಸ್ನ ಹುಟ್ಟಿದ ದಿನವನ್ನು ಕ್ರಿಸ್ಮಸ್ ಅಂತ ಏನು ಆಚರಿಸ್ತೀವೋ ಅದೇ ಜೀಸಸ್ ಅವರನ್ನು ಶಿಲುಬೆಗೇರಿಸಿ ಚಿತ್ರಹಿಂಸೆ ಕೊಟ್ಟು ಕೊಲ್ಲಲಾಗುತ್ತೆ. ಶಿಲುಬೆ ಅಂದರೆ ಕಟ್ಟಿಗೆಯಿಂದ ಮಾಡಿದ ಮರದ ಸಾಧನ. ಆ ಶಿಲುಬೆಗೆ ಏರಿಸಲಾಗುತ್ತೆ. ಅಂದರೆ ಆ ಶಿಲುಬೆಗೆ ಜೀಸಸ್ನ ದೇಹ ಅಂಟಿಕೊಳ್ಳುವಂತೆ ಎರಡೂ ಕೈ ಮತ್ತು ಕಾಲುಗಳಿಗೆ ಮೊಳೆಯನ್ನು ಹೊಡೆಯಲಾಗುತ್ತೆ. ಸುತ್ತಿಗೆಯಿಂದ ಮೊಳೆಯನ್ನು ಮೊದಲು ಹೊಡಿತಾರೆ. ಆ ಶಿಲುಬೆ ಏರಿಸಿದಾಗ ಜೀಸಸ್ನ ಶಿರ ಅಥವಾ ತಲೆ ಬಾಗಿರುತ್ತೆ, ಕುತ್ತಿಗೆ ಕತ್ತಿನ ನರ ಉಬ್ಬಿರುತ್ತೆ. ಅಷ್ಟೊಂದು ಚಿತ್ರಹಿಂಸೆ ನೋವು ಕೊಟ್ಟರೂ ಕೂಡ ಜೀಸಸ್ ಆ ನೋವಿನ ಯಾತನೆಯಲ್ಲಿ, ಆ ನೋವಿನಲ್ಲಿ ಜೀಸಸ್ ಶಿಕ್ಷೆ ಕೊಟ್ಟವರಿಗೆ ಮುಖದಲ್ಲಿ ಒಳ್ಳೆಯ ಭಾವ ಇರುತ್ತೆ. ಹಾಗೆ ಆ ಶಿಕ್ಷೆ ನೀಡಿದವರಿಗೆ ಅವರ ಬಗ್ಗೆ ಒಳ್ಳೆಯ ನುಡಿಗಳನ್ನೇ ಆಡ್ತಾರೆ ಜೀಸಸ್ ಅವರು. ನೋಡಿ, ಜೀಸಸ್ ಅವರನ್ನು ಶಿಲುಬೆಗೇರಿಸಲಾಗಿರುತ್ತಲ್ಲ, ಆ ಪವಿತ್ರ ದಿನದಂದು ಒಬ್ಬ ಕೊಲೆಗಾರ ಒಬ್ಬ ಕೊಲೆಗಾರ ಬರಬ್ಬರನ ವಕಾಲತ್ತನ್ನು ಮಾಡಿ ಆತನಿಗೆ ಶಿಕ್ಷೆ ನೀಡಬಾರ್ದು, ಆತನನ್ನು ಕ್ಷಮಿಸಬೇಕು ಅಂತ ಆಗ್ರಹಿಸಲಾಗಿರುತ್ತೆ, ಮನವಿಯನ್ನು ಮಾಡಿಕೊಳ್ಳಾಗಿರುತ್ತೆ, ಒತ್ತಾಯವನ್ನು ಮಾಡಲಾಗಿರುತ್ತೆ. ಆದರೆ ಏನೂ ತಪ್ಪೇ ಮಾಡದೇ ಇರುವಂತಹ ಜೀಸಸ್ನನ್ನು ಶಿಲುಬೆಗೇರಿಸಲು ಅಲ್ಲಿ ಒತ್ತಾಯಪಡಿಸಲಾಗುತ್ತೆ, ಆಗ್ರಹ ಮಾಡಲಾಗುತ್ತೆ. ನೋಡಿ, ರೋಮನ್ನರು ಒಬ್ಬ ಕೊಲೆಗಾರನಿಗೆ ಕ್ಷಮೆಯನ್ನು ನೀಡ್ತಾರೆ ವಿನಃ ಜೀಸಸ್ನನ್ನು ಕ್ಷಮಿಸೋದಕ್ಕೆ ಒಪ್ಪೋದೇ ಇಲ್ಲ. ಬದಲಾಗಿ ನೋಡಿ, ಕೊಲೆಗಡುಕ ಬರಬ್ಬರನ ವಕಾಲತ್ತು ನಡೆಸಿದವರೇ, ಎಡಕ್ಕೊಬ್ಬ ಬಲಕ್ಕೊಬ್ಬ ಕಳ್ಳನ ತೂಗಿ ಸನ್ಮಾನಿಸಿದವರೇ, ಜೀಸಸ್ ಅವರನ್ನು ಮಧ್ಯೆ ನಿಲ್ಲಿಸಿ ಎಡಕ್ಕೆ ಮತ್ತು ಬಲಕ್ಕೆ ಕಳ್ಳರಿರ್ತಾರೆ, ಅವರು ಕಳ್ಳರಿಗೆ ಶಿಕ್ಷೆಯನ್ನು ಕೊಡೋದನ್ನು ತಪ್ಪಿಸ್ತಾರೆ, ಅವ್ರಿಗೆ ಅದರಿಂದ ಪಾರು ಮಾಡ್ತಾರೆ. ಆದರೆ ಯೇಸು ಕ್ರಿಸ್ತನನ್ನು ಏನು ಮಾಡಲಾಗತ್ತೆ, ಅಲ್ಲಿ ಶಿಲುಬೆಗೇರಿಸಲಾಗತ್ತೆ, ಗಲ್ಲಿಗೇರಿಸಲಾಗತ್ತೆ.
ಇಬ್ಬರು ಕಳ್ಳರ ಮಧ್ಯೆ ಗಲ್ಲಿಗೇರಿಸಲಾಗುತ್ತೆ. ಅಂತಹ ಸಂದರ್ಭದಲ್ಲೂ ಕೂಡ ನೋಡಿ ಎಂತಹ ದಯಾಳು ಆಗಿದ್ದಾರೆ ಜೀಸಸ್ ಅವರು. ಅಂತಹ ಸಂದರ್ಭದಲ್ಲೂ ಕೂಡ, ತಾವು ಸಾಯುವಂತಹ ಸಂದರ್ಭದಲ್ಲಿ, ಪ್ರಾಣ ಬಿಡುವಂಥ ಸಂದರ್ಭದಲ್ಲೂ ಕೂಡ ಏನು ಕೇಳ್ಕೊಳ್ತಾ ಇದ್ದಾರೆ ಜೀಸಸ್ ದೇವರಲ್ಲಿ? ನನಗೆ ಶಿಕ್ಷೆ ನೀಡಿದ ಇವರನ್ನು ಕ್ಷಮಿಸು ದೇವರೇ ಅಂತ ಬೇಡಿಕೊಳ್ತಾ ಇದ್ದಾರೆ. ನೋಡಿ ಎಂಥ ಉದಾರವಾದಂತಹ ಮನಸ್ಸು. ನೀವು ಬಡಿದ ಸುತ್ತಿಗೆಗಳು, ಮೊಳೆಗಳು, ಮುಕುಟ ಹೆಣೆದ ಮುಳ್ಳುಗಳು, ಮುಕುಟ ಅಂದರೆ ಕಿರೀಟ, ಹಬ್ಬಿಸಿದ ಸುಳ್ಳುಗಳು, ರೋಮನ್ನರ ಕಿವಿಡಬ್ಬಿಸುವ ಕೊಂಬುಗಳು, ಕೊಂಬುಗಳು ಅಂದರೆ ವಾಲಗ, ಅಂದರೆ ವದಂತಿ, ಸುಳ್ಳು ಸುದ್ದಿ ಹರಡಿಸೋದು ಅಂತ. ಕಾಲರಾಯನ ಗುಜರಿ ಸೇರಿಲ್ಲ. ಗುಜರಿ ಅಂದರೆ ಹಳೆಯ ಸಾಮಾನನ್ನು ಮಾರುವಂತಹ ಸ್ಥಳ, ಮೋಡ್ಕ ಸಾಮಾನುಗಳನ್ನು ಮಾರುವಂಥ ಸ್ಥಳ ಗುಜರಿ ಅಂತ. ವೇಷ ಮರಸಿವೆ ಅಷ್ಟೇ ಈ ಎಲ್ಲ ಕೇಡುಗಳು. ಕೇಡು ಅಂದರೆ ಕೆಟ್ಟತನ. ರೈಫಲ್ಲು, ರೈಫಲ್ ಅಂದರೆ ಪಿಸ್ತೂಲು, ಟ್ಯಾಂಕು, ಬಾಂಬು, ಗ್ರೆನೇಡ್ಗಳು, ಗ್ರೆನೇಡ್ಗಳು ಅಂದರೆ ಯುದ್ಧ ಸಾಧನಗಳು, ಅವಕ್ಕೆ ಚಲನೆಯೊದಗಿಸಿವೆ. ನಿಮ್ಮದೇ ಬಲಿಷ್ಠ ಕೈಗಳು ಎದೆಯಾಳದ ಮುಯಿಗಳು. ಮುಯಿ ಅಂದರೆ ಸೇಡು, ದ್ವೇಷ ತೀರಿಸ್ಕೊಳ್ಳೋದು, ಸೇಡು ಅಂತ. ನೋಡಿ, ಜೀಸಸ್ ಅವರಿಗೆ ಯಾವ ರೀತಿಯಾಗಿ ಚಿತ್ರ ಹಿಂಸೆ ಕೊಟ್ಟು ಅವರನ್ನು ಶಿಲುಬೆಗೇರಿಸಲಾಗಿತ್ತು. ಆ ಕಾಲದಲ್ಲಿ ಎಷ್ಟೆಲ್ಲ ದ್ವೇಷ, ಹಿಂಸೆ, ಅನ್ಯಾಯ ನಡೀತಾ ಇತ್ತೋ ಅದೇ ಏನಾಗಿದೆ, ಈಗಲೂ ಮುಂದುವರೆದುಕೊಂಡು ಬಂದಿದೆ, ಅದರ ರೂಪು ಬದಲಾಗಿದೆ ಅನ್ನೋದನ್ನು ಕವಿ ಈ ನುಡಿಯಲ್ಲಿ ಹೇಳ್ತಾ ಇದ್ದಾರೆ. ಜೀಸಸ್ ಅವರಿಗೆ ಶಿಲುಬೆಗೇರಿಸಿ ಎರಡೂ ಕೈ ಕಾಲುಗಳಿಗೆ ಸುತ್ತಿಗೆಯಿಂದ ಮಳೆಯನ್ನು ಹೊಡ್ತಾರೆ ಹೊಡಿತಾರೆ. ಅವರ ದೇಹ ಆ ಶಿಲುಬೆಗೆ ಕೂಡುವಂತೆ, ಅಂಟಿಕೊಳ್ಳುವಂತೆ ಸುತ್ತಿಗೆಯಿಂದ ಮೊಳೆಯನ್ನು ಹೊಡಿತಾರೆ. ಹಾಗೆ ಅವರ ಮುಡಿಗೆ, ಅವರ ಶಿರ ತಲೆಯ ಮೇಲೆ ಮುಳ್ಳುಗಳಿಂದ ಹೆಣೆದಿರುವಂತಹ ಕಿರೀಟವನ್ನು ಇಡ್ತಾರೆ. ಅವರಿಗೆ ಇನ್ನಿಷ್ಟು ಚುಚ್ಚಿ ನೋವಾಗಲಿ ಅಂತ ಅಷ್ಟೊಂದು ಚಿತ್ರ ಹಿಂಸೆಯನ್ನು ಅವರಿಗೆ ಕೊಡ್ತಾ ಇದ್ದಾರೆ. ರೋಮನ್ನರು ಜೀಸಸ್ಸನ ಬಗ್ಗೆ ಸುಳ್ಳು ಸುದ್ದಿಗಳನ್ನು ಹಬ್ಬಿಸ್ತಾ ಇದ್ದಾರೆ, ಸುಳ್ಳು ವದಂತಿಗಳನ್ನು ಹಬ್ಬಿಸ್ತಾ ಇದ್ದಾರೆ. ಕ್ರೌರ್ಯ, ಅಹಿಂಸೆ ಅವರ ಕುರಿತಾಗಿ ಇಂತಹ ವಾಲಗ, ಕಹಳೆಗಳು ಎಲ್ಲವೂ ಕೂಡ ಮೊಳಗ್ತಾ ಇದ್ದವು. ರೋಮನ್ನರು ಹಬ್ಬಿಸ್ತಾ ಇದ್ದಾರೆ. ಹೌದಾ? ಕಾಲಗರ್ಭದಲ್ಲಿ ಮುಚ್ಚಿ ಮರೆಯಾಗಿಲ್ಲ, ಆದರೆ ಅವು ಎಲ್ಲ ಆಗುನೂ ಇತ್ತು, ಈಗೂ ಇದೆ. ಅವೆಲ್ಲ ಏನಾಗಿಲ್ಲ, ಗುಜರಿ ಸೇರಿಲ್ಲ. ಆ ಕ್ರೌರ್ಯ, ಹಿಂಸೆ, ದ್ವೇಷ, ಸೇಡು ಅನ್ನೋದು ಆಗೂನು ಇತ್ತು, ಈ ಕಾಲದಲ್ಲೂ ಕೂಡ ಇದೆ, ಈಗಲೂ ಕೂಡ ಇದೆ. ಅವೇನು ಕಾಲಗರ್ಭದಲ್ಲಿ ಮುಚ್ಚಿ ಮುಳುಗಿ ಹೋಗಿಲ್ಲ, ಗುಜರಿ ಸೇರಿಲ್ಲ, ಹಳೇ ಒಂದು ಅಂಗಡಿಯನ್ನು ಸೇರಿಬಿಟ್ಟಿಲ್ಲ ಅವು. ಅದು ಇನ್ನೂ ಕೂಡ ಮುಂದುವರಿತಾ ಇದೆ. ಆದರೆ ವೇಷ ಮರೆಸಿದೆ, ವೇಷವನ್ನು ಬದಲಿಸಿದೆ, ರೂಪ ಬೇರೆ ಇದೆ. ಬೂದಿ ಮುಚ್ಚಿದ ಕೆಂಡದಂತಿದೆ. ಹೌದಾ? ಮೇಲೆ ಬೂದಿ ಅಷ್ಟೇ ಕಾಣುತ್ತೆ, ಆದರೆ ಒಳಗಡೆ ಬೆಂಕಿ ಉರಿತಾ ಇರುತ್ತೆ. ಹಾಗೆ ಅದೇ ದ್ವೇಷ, ಸಿಟ್ಟು ಅನ್ನೋದು ವೇಷವನ್ನು ಬದಲಾಯಿಸಿದೆ. ಅಂದರೆ ಈ ಹಿಂಸೆ, ಕ್ರೌರ್ಯತೆ, ಕೆಟ್ಟತನ ಕಾಲಕ್ಕೂ ಕಾಲ ಕಾಲಕ್ಕೂ ಇದೆ. ಆವಾಗಲೂ ಇತ್ತು, ಈಗಲೂ ಇದೆ, ಮುಂದೆನೂ ಕೂಡ ಇರುತ್ತೆ. ಅದರ ರೂಪ, ರೀತಿ, ವಿಧಾನ ಬದಲಾಗಿದೆ ಅಷ್ಟೇ. ಈಗಲೂ ಕೆಟ್ಟತನ ತಾಂಡವಾಡ್ತಾ ಇದೆ. ಅದು ಯಾವ ರೂಪದಲ್ಲಿ ಇದ್ದಿದೆ ಇದೆ ಅಂದರೆ ಅವಾಗೊಂದು ರೂಪ, ಈಗೊಂದು ರೂಪ. ಈಗೇನಿದೆ? ಬರೀ ಪಿಸ್ತೂಲು, ಟ್ಯಾಂಕು, ಬಾಂಬು, ಗ್ರೆನೇಡ್ಗಳು, ಯುದ್ಧದ ಸಾಧನಗಳು, ಇದರ ಮುಖಾಂತರ ಏನು ಮಾಡಲಾಗುತ್ತೆ? ಹಿಂಸೆ, ಕ್ರೌರ್ಯತೆ ನಡೀತಾ ಇದೆ. ಇದೆಲ್ಲ ಮುಂದುವರೆದು ಬರ್ತಾ ಇದೆ. ಇಂದಿಗೂ ಕೂಡ ಬಲಿಷ್ಠರು, ಶಕ್ತಿಶಾಲಿಗಳು ದುರ್ಬಲರನ್ನು ಹಿಂಸಿಸ್ತಾ ಇದ್ದಾರೆ, ಶೋಷಿಸ್ತಾ ಇದ್ದಾರೆ. ಹಲವು ವರ್ಷಗಳಿಂದ ಇದ್ದಂತಹ ಕೌಟುಂಬಿಕ ಕಲಹಗಳು, ಸೇಡು, ದ್ವೇಷ, ಕಿಚ್ಚು, ಪ್ರತೀಕಾರದ ಭಾವನೆಗಳು ಇವು ಕೂಡ ಈಗಲೂ ಮುಂದುವರಿತಾನೇ ಇವೆ. ನೋಡಿ, ಕವಿ ಕೆ ಎಸ್ ನಿಸಾರ್ ಅಹಮದ್ ಅವರು ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾರೆ ನೋಡಿ. ನಿಮ್ಮದೇ ಬಲಿಷ್ಠ ಕೈಗಳು ಇವತ್ತೇನಾಗ್ತಾ ಇದ್ದವು? ಬಲಿಷ್ಠ ಕೈಗಳ ಅಟ್ಟಹಾಸ ತಾಂಡವ ಆಡ್ತಾ ಇದೆ. ಎದೆಯಾಳದ ಮುಯಿಗಳು, ಒಳಗೊಳಗನೆ ಇಟ್ಕೊಂಡಿರ್ತಕ್ಕಂತಹ ದ್ವೇಷ, ಸಿಟ್ಟು, ಕಿಚ್ಚು ಅನ್ನೋದು ಅದು ಹೊರಗಡೆ ಬರ್ತಾ ಇದೆ. ಮತ್ತೊಂದು ರೂಪ ಸಮಯಕ್ಕೆ ಕಾದು ಕುಳಿತು ಸಮಯದ ಉಪಯೋಗವನ್ನು ಪಡೆದುಕೊಂಡು ಆ ದ್ವೇಷ, ಸಿಟ್ಟು ಅಂತಕ್ಕಂಥದ್ದು ಮರಳಿ ಬರ್ತಾ ಇದೆ. ಹಾಗೆ ಮುಂದುವರೆದು ಕವಿಯವರು, ಇರುವ ತನಕ ನಿಮ್ಮ ಸಾಮ್ರಾಜ್ಯ ಆಗುತ್ತೇನೆ ಕ್ರೋಧ ತಿಳಿಗೇಡಿತನಕ್ಕೆ ಅಜ್ಜ. ತಿಳಿಗೇಡಿತನ ಅಂದರೆ ಬುದ್ಧಿಗೇಡಿತನ, ಅಜ್ಜ ಅಂದರೆ ತುಪ್ಪ. ಬಂದೇ ತೀರುತ್ತದೆ ದೈವಿ ರಾಜ್ಯ. ದೈವಿ ರಾಜ್ಯ ಅಂದರೆ ಒಳ್ಳೆಯ ರಾಜ್ಯ, ಒಳ್ಳೆಯ ಆಡಳಿತ ಕಾಲ ಅಂತ ಎನ್ನುವಂತೆ ಏರಿದ್ದಾನೆ ಶಿಲುಬೆ. ಇಗರ್ಜಿ, ಇಗರ್ಜಿ ಅಂದರೆ ಚರ್ಚು. ಮಸಜಿಯ ದೇವಸ್ಥಾನ ಮಠಗಳಲ್ಲಿ ಮತ ಮತದ ಮತಿರಹಿತ, ಮತಿ ಅಂದರೆ ಬುದ್ಧಿ, ಹಠಗಳಲ್ಲಿ ಕೋರ್ಟು ಕಾರ್ಖಾನೆ ಠಾಣೆ ಠಾಣೆಗಳಲ್ಲಿ ಕಣ್ಬೆಳಕ ಕಿತ್ತೆಸೆದು ಕುರುಡುಗೊಳಿಸುವ. ನೋಡಿ, ಈ ನುಡಿಯಲ್ಲಿ ಕವಿಯವರು ಏನು ಹೇಳ್ತಾ ಇದ್ದಾರೆ ಅಂದರೆ, ಇಂತಹ ಕೆಟ್ಟತನಕ್ಕೆ ಒಂದು ಅಂತ್ಯ ಇದ್ದೇ ಇರುತ್ತೆ, ಒಳ್ಳೆ ಕಾಲ ಬಂದೇ ಬರುತ್ತೆ, ಕಾಲ ಬದಲಾಗುತ್ತೆ. ಒಳ್ಳೆತನ ಕೆಟ್ಟತನ, ಅತ್ತೆಗೊಂದು ಕಾಲ ಸೊಸೆಗೊಂದು ಕಾಲ, ಹಗಲಾದ್ಮೇಲೆ ರಾತ್ರಿ ಬರಬೇಕು. ಹಾಗೆ ಕಾಲ ಬದಲಾವಣೆ ಇದ್ದ ಹಾಗೆ ಇಲ್ಲಿ ಸಂದರ್ಭ ಸಮಯದ ಬದಲಾವಣೆಯೂ ಕೂಡ ಇರುತ್ತೆ. ಇರುವ ತನಕ ನಿಮ್ಮ ಸಾಮ್ರಾಜ್ಯ, ಈಗ ನಿಮ್ಮ ಸಾಮ್ರಾಜ್ಯ ನಡೆದಿದೆ. ಯಾವುದರ ಸಾಮ್ರಾಜ್ಯ? ಕೆಟ್ಟತನ, ಹಿಂಸೆ, ಕ್ರೌರ್ಯತೆ, ದ್ವೇಷ, ಅಸೂಯೆ ಇವುಗಳ ಸಾಮ್ರಾಜ್ಯ ನಡೆದಿದೆ. ಕ್ರೋಧ, ತಿಳಿಗೇಡಿತನ, ಬುದ್ಧಿಗೇಡಿತನ ಇದರ ಸಾಮ್ರಾಜ್ಯ ನಡೆದಿದೆ. ಆದರೆ ತಿಳಿಗೇಡಿತನಕ್ಕೆ ಅಜ್ಜ, ಇದಕ್ಕೆಲ್ಲ ಏನಾಗ್ತಾ ಇದೆ? ತುಪ್ಪ ಸುರಿದು ಇನ್ನಿಷ್ಟು ದ್ವೇಷ ಜ್ವಾಲೆಗಳು ಎಲ್ಲ ಹೆಚ್ಚುತ್ತಾ ಇದ್ದವು. ಆದರೆ ಒಂದಲ್ಲ ಒಂದು ದಿನ ಒಂದು ಕಾಲ ಬಂದೇ ಬರುತ್ತೆ, ದೈವಿ ರಾಜ್ಯ ಬಂದೇ ಬರುತ್ತೆ. ಅಂದರೆ ಇಲ್ಲಿ ಆ ದ್ವೇಷ, ಅಸೂಯೆ, ಹಿಂಸೆ ಅನ್ನೋದು ಎಲ್ಲದೂ ಹೋಗುತ್ತೆ. ಆ ದೈವಿ ರಾಜ್ಯ, ಸುಖ ರಾಜ್ಯ ಅಂತಕ್ಕಂಥದ್ದು ಬರುತ್ತೆ. ಆ ಅಜ್ಜದಲ್ಲಿ, ಆ ತುಪ್ಪದಲ್ಲಿ, ಆ ಕ್ರೋಧ, ಆ ಬೆಂಕಿಯಲ್ಲಿ ಈ ಕೆಟ್ಟತನ ಅನ್ನೋದು ಎಲ್ಲ ಏನಾಗಿ ಹೋಗ್ಬಿಡುತ್ತೆ? ಸುಟ್ಟು ಹೋಗ್ಬಿಡುತ್ತೆ. ನೋಡಿ, ಈ ಕೆಟ್ಟ ಕಾಲ, ಸಾಮ್ರಾಜ್ಯ, ಕ್ರೋಧ, ಬುದ್ಧಿಗೇಡಿತನ, ಕ್ರೌರ್ಯ, ಹಿಂಸೆ ಎಲ್ಲವೂ ಭಸ್ಮವಾಗಿ ಒಂದು ಹೊಸ ಯುಗ, ಒಂದು ಹೊಸ ಸಾಮ್ರಾಜ್ಯ, ಅದು ಪ್ರೀತಿ, ದಯೆ, ಕರುಣೆ, ಅಹಿಂಸೆಯಿಂದ ಕೂಡಿರುವಂತಹ ದೈವಿ ರಾಜ್ಯ ಉದಯವಾಗುತ್ತೆ ಎನ್ನುವಂತಹ ಒಂದು ಆಸೆಯಲ್ಲಿ, ಮುಂದೆ ಇಂತಹ ಒಂದು ಕಾಲ ಬಂದೇ ಬರುತ್ತೆ ಎನ್ನುವಂತಹ ರೀತಿಯಲ್ಲಿ ಜೀಸಸ್ ಏನು ಶಿಲುಬೆ ಏರಿದ್ದಾರೆ, ತಮ್ಮ ಪ್ರಾಣವನ್ನು ತ್ಯಜಿಸಿದ್ದಾರೆ. ಇವರೆಲ್ಲರ ನಾಶ, ಇವರೆಲ್ಲರ ನಾಶ ಅನ್ನೋದಕ್ಕಿಂತ ಇಂತಹ ಮನಸ್ಥಿತಿಗಳ ಕೆಟ್ಟತನದ ನಾಶ ಆಗಿ ಒಳ್ಳೆಯ ಕಾಲ ಬಂದೇ ಬರುತ್ತೆ ಎನ್ನುವಂತಹ ರೀತಿಯಲ್ಲಿ ಅಲ್ಲಿ ಜೀಸಸ್ ಅವರು ಶಿಲುಬೆಗೇರಿದ್ದಾರೆ ಅಂತ ಕವಿ ಅಭಿಪ್ರಾಯ ಪಟ್ಟಿದ್ದಾರೆ. ನೋಡಿ, ಜೀಸಸ್ ಅವರ ಕಾಲದಲ್ಲಿ, ಹಿಂದಿನ ಕಾಲದಲ್ಲಿ ಒಂದು ರೀತಿಯಾಗಿರ್ತಕ್ಕಂಥ ಅನ್ಯಾಯ ಅಕ್ರಮಗಳು ನಡೆದವು, ಹೌದಾ? ಏನು ತಪ್ಪು ಮಾಡದೇ ಇರ್ತಕ್ಕಂಥ ಜೀಸಸ್ ಅವರನ್ನು ಗಲ್ಲಿಗೇರಿಸಲಾಯಿತು. ತಪ್ಪು ಮಾಡಿರ್ತಕ್ಕಂಥವ್ರನ್ನ, ಕೊಲೆಗಡುಕರು, ಕಳ್ಳರನ್ನ ಸನ್ಮಾನಿಸಲಾಯಿತು. ಅವರಿಗೆ ಶಿಕ್ಷೆ ಬದಲಾಗಿ ಕ್ಷಮೆಯನ್ನು ನೀಡಲಾಗಿತ್ತು. ಇವತ್ತಲ್ಲೂ ಕೂಡ ಇಂಥ ಪರಿಸ್ಥಿತಿಯನ್ನು ಕಾಣ್ತಾ ಇದ್ದೀವಿ ನಾವು. ಚರ್ಚು, ಮಸೀದಿ, ದೇವಸ್ಥಾನ, ಮಠಗಳಲ್ಲಿ ಕಂಡು ಬರ್ತಕ್ಕಂಥ ಧರ್ಮ ಮತಗಳ ಒಂದು ಬುದ್ಧಿರಹಿತವಾದಂತಹ ಹಠ, ದ್ವೇಷದಿಂದ ಹಲವಾರು ಸಾಕಷ್ಟು ಗಲಭೆಗಳು ನಡೀತಾ ಇದ್ದವು. ದ್ವೇಷ, ಹಗೆತನದಿಂದ ಏನಾಗ್ತಾ ಇದ್ದವು? ದಾಂಧಲೆಗಳು ನಡೀತಾ ಇದ್ದವು. ಇಂತಹ ಕ್ರೌರ್ಯಕ್ಕೆ ಮುಗ್ಧ ಜನರು ಇಂದಿಗೂ ಕೂಡ ಬಲಿಯಾಗ್ತಾ ಇದ್ದಾರೆ. ಕೋರ್ಟು, ಕಾರ್ಖಾನೆ, ಠಾಣೆ ಠಾಣೆಗಳಲ್ಲಿ ಕಣ್ಬೆಳಕ ಕಿತ್ತೆಸೆದು ಕುರುಡುಗೊಳಿಸುವ ನಮ್ಮ ಬಂದಿಖಾನೆಗಳಲ್ಲಿ, ಬಂದಿಖಾನೆ ಅಂದರೆ ಜೈಲು, ದವಾಖಾನೆಗಳ ಕೋಣೆ ಕೋಣೆಗಳಲ್ಲಿ ಮಾಹೆಗೊಂದಾವರ್ತಿ, ಮಾಹೆಗೊಂದಾವರ್ತಿ ಅಂದರೆ ಮಾಹೆ ಅಂದರೆ ತಿಂಗಳು, ಗೊಂದಾವರ್ತಿ ಅಂದರೆ ಒಂದು ಸಲ, ತಿಂಗಳಿಗೆ ಒಂದು ಸಲ ಅಂತ. ಹಣತೆ ಹೊತ್ತಿಸಿ, ಹಣತೆ ಅಂದರೆ ದೀಪ ಬೆಳಗಿಸಿ, ದೀಪ ಉರಿಸಿ, ಕೊಳದ ದಲಿತ ವಾಸದ ಸೋಗೆ ಬಿಲಗಳಲ್ಲಿ, ಸೋಗೆ ಅಂದರೆ ಬಡತನ, ಬಿಲ ಅಂದರೆ ವಾಸ, ಬಡತನದ ವಾಸ ಅಂದರೆ ಗುಡಿಸಲುಗಳಲ್ಲಿ ದಿನನಿತ್ಯ ಶಿಲುಬೆ ಏರಿದ್ದಾನೆ ಜೀಸಸ್.
ಅಸಂಖ್ಯ ಕ್ರಿಸ್ಮಸ್ಸುಗಳ ಹರಸಿ ಶೋಷಿತರ ಕಂಬನಿಯೊರೆಸಿ. ಕಂಬನಿ ಅಂದರೆ ಕಣ್ಣೀರು, ಕಷ್ಟ. ಸತ್ಯಕ್ಕೆ ಹೊಸ ಕವಲುಗಳ ತೆರೆಸಿ. ಕವಲು ಅಂದರೆ ಭಿನ್ನತೆ, ತೆರೆಸಿ ಅಂತಂದರೆ ಹೊಸ ದಾರಿಯನ್ನು ತೋರಿಸೋದು ಅಂತ. ನೋಡಿ, ದೇವರನ್ನು ಪೂಜಿಸುವಂಥ ಪ್ರಾರ್ಥನಾ ಮಂದಿರಗಳಲ್ಲಿನೇ ಹಠ ದ್ವೇಷ ನಡೀತಾ ಇದೆ. ಇನ್ನು ಉಳಿದ ಕಡೆ ನಡೆಯೋದೇನು ದೊಡ್ಡಾಗೋದು? ಕೋರ್ಟ್ಗಳಲ್ಲಿ ಇನ್ನೂ ಕೂಡ, ಕಾರ್ಖಾನೆಗಳಲ್ಲಿ, ಹಾಗೆ ದವಾಖಾನೆಗಳಲ್ಲಿ, ಆಸ್ಪತ್ರೆಗಳಲ್ಲಿನೂ ಕೂಡ ಕಾಣ್ತಾ ಇದ್ವಿ ನಾವು. ಠಾಣೆ ಠಾಣೆಗಳಲ್ಲಿ, ಆಸ್ಪತ್ರೆಯ ಕೋಣೆ ಕೋಣೆಗಳಲ್ಲಿ, ಈ ಜೈಲುಗಳಲ್ಲಿ ಏನು ಬೆಳಕು ಯಾವ ರೀತಿಯಾಗಿ ಇರೋದಿಲ್ಲೋ ಅದೇ ರೀತಿಯಾಗಿ ಈ ಕೋರ್ಟು, ಕಚೇರಿ, ಕಾರ್ಖಾನೆ, ದವಾಖಾನೆಗಳಲ್ಲಿನೂ ಕೂಡ ಏನು ಬೆಳಕು, ಜ್ಞಾನ ಎಲ್ಲವನ್ನ ಕಿತ್ತೆಸೆದು ಅಲ್ಲಿ ಕತ್ತಲು ಇದೆ, ಅಂಧಕಾರ ಇದೆ, ಅಜ್ಞಾನ ಇದೆ. ಅಂದರೆ ಕೇವಲ ಸುಲಿಗೆ, ಅನ್ಯಾಯ, ಅಮಾಯಕರ ಬಲಿ, ಶೋಷಣೆ ಇವುಗಳೇ ನಡೀತಾ ಇದ್ದವು. ಅಲ್ಲಿ ಬೆಳಕನ್ನು, ಜ್ಞಾನವನ್ನು ಎಲ್ಲ ಕಿತ್ತು ಬಿಸಾಕಲಾಗಿದೆ. ಬರೀ ಕತ್ತಲೆನೇ ಆವರಿಸಿದೆ. ಅನ್ಯಾಯ, ದ್ವೇಷ, ವಂಚನೆ, ಹಿಂಸೆನೇ ಆವರಿಸಿಬಿಟ್ಟಿದೆ. ಇವುಗಳನ್ನೆಲ್ಲ ಬಿಟ್ಬಿಡಬೇಕು. ಇವುಗಳನ್ನೆಲ್ಲ ಮರೆತು ನಾವು ಔದಾರ್ಯತೆಯಿಂದ, ಪ್ರೀತಿ, ಕರುಣೆಯಿಂದ, ಸಹಾಯ ಮನೋಭಾವನೆಯಿಂದ ನಾವು ನಡೆದುಕೊಳ್ಬೇಕು. ಇವತ್ತು ನಮ್ಮಲ್ಲಿ ಎಷ್ಟೋ ಜನರಿಗೆ ಬಹಳ ಬಡತನದಿಂದ ಬಳಲ್ತಾ ಇದ್ದಾರೆ. ಊಟಕ್ಕೆ, ತಿನ್ನೋದಕ್ಕೆ, ಮೂರು ಹೊತ್ತು ತಿನ್ನೋದಕ್ಕೆ ಆಗ್ತಾ ಇಲ್ಲ ಅವರಿಗೆ. ನೋಡಿ, ತಿಂಗಳಿಗೆ ಒಮ್ಮೆ ಹಣತೆ ಹೊತ್ತಿಸಲು, ದೀಪ ಉರಿಸೋದಕ್ಕೂ ಕೂಡ ಆಗದೇ ಇರುವಂತಹ ಸ್ಥಿತಿ. ಅಂದರೆ ಅಷ್ಟೊಂದು ಬಡತನ, ಕಷ್ಟ ಕಾಲದಲ್ಲಿದ್ದಾರೆ. ಸಣ್ಣ ಸಣ್ಣ ಗುಡಿಸಲುಗಳಲ್ಲಿ ಬದುಕ್ತಾ ಇದ್ದಾರೆ. ಊಟಕ್ಕೂ ಕೂಡ ಕಷ್ಟಪಡ್ತಾ ಇದ್ದಾರೆ. ಇಂತಹ ಎಷ್ಟೊಂದು ಸಾಕಷ್ಟು ಜನರನ್ನು ನಾವು ಕಾಣ್ತಾ ಇದ್ದೀವಿ. ಇಂತಹ ಪರಿಸ್ಥಿತಿ ಎಲ್ಲ ದೂರವಾಗಿ ಒಳ್ಳೆಯ ಕಾಲ ಬರುತ್ತೆ ಎನ್ನುವಂತಹ ಒಂದು ಆಶಯದಲ್ಲಿ ಜೀಸಸ್ ಇವತ್ತು ಶಿಲುಬೆ ಏರಿದ್ದಾರೆ. ಎಲ್ಲ ದ್ವೇಷ, ಕ್ರೌರ್ಯತೆ, ಹಿಂಸೆಯನ್ನು ಮರೆತು ಶೋಷಿತರ ಕಷ್ಟದಲ್ಲಿ ಇರ್ತಕ್ಕಂಥವರ ಕಣ್ಣೀರನ್ನು ಒರೆಸುವಂತಹ ಕೆಲಸವನ್ನು ಮಾಡಬೇಕು. ಅವರಿಗೆ ಕೈಲಾದಷ್ಟು ಸಹಾಯವನ್ನು ಮಾಡಬೇಕು. ಸತ್ಯದ ಮಾರ್ಗದಲ್ಲಿ ನಡಬೇಕು, ನಡೆಯಬೇಕು. ಕೆಟ್ಟತನವನ್ನು ಬಿಟ್ಟು, ಸುಳ್ಳಿನ ಮಾರ್ಗವನ್ನು ಬಿಟ್ಟು ಇಲ್ಲಿ ಒಂದು ಹೊಸ ಮಾರ್ಗವನ್ನು ನಾವು ಅನುಸರಿಸ್ಕೊಂಡು ಹೋಗಬೇಕು. ಜೀಸಸ್ ಅವರ ತತ್ವ, ಸಿದ್ಧಾಂತ, ಪ್ರೀತಿ, ಕರುಣೆ, ತ್ಯಾಗ, ಅಹಿಂಸೆ ಇವುಗಳನ್ನು ನಮಗೆ ಕೊಡುಗೆಯಾಗಿ ಕೊಟ್ಟು ಹೋಗಿದ್ದಾರೆ. ಜೀಸಸ್ ಅವರ ತತ್ವಗಳನ್ನು ಅನುಸರಿಸುವಂತಹ ಮುಖಾಂತರವಾಗಿ ನಾವು ಬಡವರಿಗೆ, ಶೋಷಿತರಿಗೆ ಸಹಾಯ ಮಾಡಿ ಅವರಿಗೆ ಕಣ್ಣೀರನ್ನು ಒರೆಸುವಂತಹ ಕಾರ್ಯವನ್ನು ಮಾಡಬೇಕಾಗಿದೆ. ಸತ್ಯ ಧರ್ಮದ ಮಾರ್ಗದಲ್ಲಿ ನಡೆಯಬೇಕಾಗಿದೆ. ಇದೇ ಜೀಸಸ್ ಅವರ ಉದ್ದೇಶ ಆಗಿತ್ತು, ಅವರ ಆಶಯವಾಗಿತ್ತು. ಕ್ರಿಸ್ಮಸ್ ವರ್ಷನೂ ಕೂಡ ಬರುತ್ತೆ. ಇಂತಹ ಕ್ರಿಸ್ಮಸ್ಸನ್ನು ನಾವು ಅವರ ತತ್ವಗಳನ್ನು, ಸಿದ್ಧಾಂತಗಳನ್ನು, ಸಹಾಯವನ್ನು, ಬಡವರಿಗೆ ಸಹಾಯವನ್ನು ಮಾಡೋದರ ಮೂಲಕ ಮಾಡಿದರೆ ಅವರಿಗೇನು ತೃಪ್ತಿ, ಅವರ ಆಶಯವನ್ನು, ಅವರ ಕನಸನ್ನು ಈಡೇರಿಸಿದಂತಾಗುತ್ತೆ ಅಂತ ಕವಿ ಈ ಮೂಲಕ ಈ ಪದ್ಯದಲ್ಲಿ ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ.